ಆರವ್ ತನ್ನ ತಾತನ ಹಳೆಯ ಮನೆಯಲ್ಲಿ ಆಟವಾಡುತ್ತಿದ್ದಾಗ ನೆಲದ ಸಡಿಲವಾದ ಹಲಗೆಯ ಕೆಳಗೆ ಒಂದು ಚಿಕ್ಕ, ತುಕ್ಕು ಹಿಡಿದ ಕೀಲಿಯನ್ನು ಕಂಡುಕೊಂಡನು. ಆ ಕೀಲಿಯು ಏನನ್ನು ತೆರೆಯಬಹುದು ಎಂಬ ಕುತೂಹಲ ಅವನನ್ನು ಕಾಡಿತು. ಮನೆಯು ಹಳೆಯ ಪೀಠೋಪಕರಣಗಳು ಮತ್ತು ಧೂಳಿನಿಂದ ತುಂಬಿದ್ದರೂ ಏನೂ ಲಾಕ್ ಆಗಿರಲಿಲ್ಲ. ಆದರೂ ಛಲಬಿಡದ ಆರವ್ ಪ್ರತಿ ಕೋಣೆಯನ್ನು ಹುಡುಕಿದನು. ಅಂತಿಮವಾಗಿ ಅವನು ಅಟ್ಟಕ್ಕೆ ಬಂದನು. ಅಲ್ಲಿ ಒಂದು ಮೂಲೆಯಲ್ಲಿ ಸಂಕೀರ್ಣವಾದ ಕೆತ್ತನೆಗಳನ್ನು ಹೊಂದಿರುವ ದೊಡ್ಡ ಮರದ ಪೆಟ್ಟಿಗೆ ಇತ್ತು. ಆರವ್ ನಡುಗುವ ಕೈಗಳಿಂದ ಕೀಲಿಯನ್ನು ಬೀಗಕ್ಕೆ ಹಾಕಿದನು. ಒಂದು ಕೀರಲು ಧ್ವನಿಯೊಂದಿಗೆ ಬೀಗ ತೆರೆದುಕೊಂಡಿತು. ಪೆಟ್ಟಿಗೆಯೊಳಗೆ ಹಳದಿ ಬಣ್ಣದ ಹಳೆಯ ಪತ್ರಗಳ ರಾಶಿ ಮತ್ತು ಒಂದು ಚಿಕ್ಕ ವೆಲ್ವೆಟ್ ಚೀಲ ಇತ್ತು. ಚೀಲದೊಳಗೆ ಹೊಳೆಯುವ ನೀಲಮಣಿ ಪೆಂಡೆಂಟ್ ಇತ್ತು. ಅಂದವಾದ ಕೈಬರಹದಲ್ಲಿ ಬರೆದ ಒಂದು ಪತ್ರ ಹೀಗಿತ್ತು: ನನ್ನ ಪ್ರೀತಿಯ ಮಗುವೇ, ಈ ಪೆಂಡೆಂಟ್ ನಮ್ಮ ಕುಟುಂಬದ ಇತಿಹಾಸ ಮತ್ತು ಶಕ್ತಿಯನ್ನು ಹೊಂದಿದೆ. ಧೈರ್ಯ ಮತ್ತು ದಯೆಯು ಯಾವುದೇ ಸವಾಲನ್ನು ಎದುರಿಸಲು ನಿಮಗೆ ಮಾರ್ಗದರ್ಶನ ನೀಡುತ್ತದೆ ಎಂದು ನೆನಪಿಡಿ. ಆರವ್ ಪೆಂಡೆಂಟ್ ಅನ್ನು ಹಿಡಿದುಕೊಂಡಾಗ ಅವನಿಗೆ ಒಂದು ವಿಚಿತ್ರವಾದ ಬೆಚ್ಚಗಿನ ಭಾವನೆ ಉಂಟಾಯಿತು. ಅದು ಕೇವಲ ಆಭರಣವಾಗಿರಲಿಲ್ಲ, ಅದು ಅವನ ಕುಟುಂಬದ ಪರಂಪರೆಯ ಸಂಕೇತವಾಗಿತ್ತು. ಆ ದಿನದಿಂದ ಧೈರ್ಯ ಮತ್ತು ಸಹಾನುಭೂತಿಯು ಯಾವಾಗಲೂ ಅವನ ದಾರಿಯನ್ನು ಬೆಳಗಿಸುತ್ತದೆ ಎಂದು ನೆನಪಿಸಲು ಅವನು ಅದನ್ನು ಧರಿಸಿದನು. ನೀತಿ: ನಿಜವಾದ ಶಕ್ತಿಯು ದಯೆ ಮತ್ತು ಧೈರ್ಯದಿಂದ ಬರುತ್ತದೆ.